ಕಾಯಕವೇ ಕೈಲಾಸ, ಇದು ಬಸವಣ್ಣನವರು ಹೇಳಿದಂತಹ ಮಾತು. ಕೆಲಸ ಮಾಡಿದರೆ ಮಾತ್ರ ಸಂತೃಪ್ತವಾದ ಜೀವನವನ್ನು ಸಾಗಿಸಲು ಸಾಧ್ಯ. ಎಲ್ಲರೂ ಕೆಲಸ ಮಾಡಿ ಬದುಕುವುದಾದರೆ ಅವರಿಗೆ ಅವರ ಜೀವನದಲ್ಲಿ, ಅವರ ಬದುಕಿನಲ್ಲಿ ಸ್ವರ್ಗ ಸುಖವನ್ನು ಅನುಭವಿಸಲು ಸಾಧ್ಯವಿದೆ. ಒಬ್ಬ ಮನುಷ್ಯನ ಬದುಕಿನಲ್ಲಿ ಕೆಲಸ ಅತಿ ಮುಖ್ಯವಾದ ಒಂದು ಭಾಗವಾಗಿದೆ. ಕಾರ್ಮಿಕರನ್ನು, ಕೆಲಸ ಮಾಡುವವರನ್ನು ಅತ್ಯಂತ ಗೌರವದಿಂದ ನಾವು ಅವರೊಂದಿಗೆ ವ್ಯವಹರಿಸಬೇಕು. ಅವರನ್ನು ದಾಸಿಗಳಂತೆ, ಜೀತದಾಳುವಂತೆ ಕೀಳಾಗಿ ಕಾಣಬಾರದು. ಅದು ಅವರಿಗೆ ನೀಡುವ ವೇತನಕ್ಕಿಂತ ಮಹತ್ವದ್ದು ಎಂದು ನನ್ನ ಅನಿಸಿಕೆ. ಕಾರ್ಮಿಕರನ್ನು ಗೌರವಿಸುವುದೇ ಅವರಿಗೆ ನಾವು ನೀಡುವಂತಹ ದೊಡ್ಡ ಉಡುಗೊರೆ. ಅಂದ ಹಾಗೆ ಇಂದು ಮೇ ಒಂದು. ನಮಗೆಲ್ಲರಿಗೂ ತಿಳಿದಿರುವಂತೆ ಇಂದು ವಿಶ್ವ ಕಾರ್ಮಿಕರ ದಿನ, ವಿಶ್ವ ಲೇಬರ್ಸ್ ಡೇ. ಬನ್ನಿ, ಆ ಬಗ್ಗೆ ಸ್ವಲ್ಪ ವಿವರಣೆಯನ್ನು ತಿಳಿದುಕೊಳ್ಳೋಣ. ಮೇ ಒಂದರಂದು ಕಾರ್ಮಿಕ ದಿನ ಪ್ರತಿ ವರ್ಷ ಆಚರಿಸುತ್ತೇವೆ. ನಮ್ಮ ದೇಶದ ಕಾರ್ಮಿಕರಿಗೆ ಕಾರ್ಮಿಕ ದಿನದಿಂದ ಚಿಕ್ಕಾಸಿನ ಪ್ರಯೋಜನವಿಲ್ಲ. ಅವರಲ್ಲಿ ಬಹುಮಂದಿಗೆ ಕಾರ್ಮಿಕರ ದಿನಾಚರಣೆಯ ಬಗ್ಗೆ ಒಂದು ಅರಿವು ಸಹ ಇಲ್ಲ. ಸಮಾಜ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ಕಾರ್ಮಿಕರು ಮತ್ತು ಕಾರ್ಮಿಕ ವರ್ಗದ ಕೊಡುಗೆಗಳನ್ನು ನಾವು ನಿತ್ಯವೂ ಸ್ಮರಿಸಬೇಕಾಗುತ್ತದೆ. ಅವರ ಕೊಡುಗೆಗಳನ್ನು ಗುರುತಿಸಿ ಗೌರವಿಸುವ ಮಹತ್ವವನ್ನು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಒತ್ತಿ ಹೇಳುತ್ತದೆ. ಇದು ಕಾರ್ಮಿಕರು ತಮ್ಮ ಹಕ್ಕುಗಳ ಬಗ್ಗೆ ಹೇಳಬೇಕು ಎಂದು ಒತ್ತಾಯಿಸುತ್ತದೆ. ಕಾರ್ಮಿಕರು ಹೆಚ್ಚಾಗಿ ಪ್ರತಿ ದೇಶದಲ್ಲಿ, ಪ್ರತಿ ಪ್ರದೇಶದಲ್ಲಿ ಅವರು ಒಂದಲ್ಲ ಒಂದು ರೀತಿಯ ಶೋಷಣೆಗೆ ಒಳಗಾಗಿರುತ್ತಾರೆ. ವಿಶ್ವದ ಬಹುತೇಕ ರಾಷ್ಟ್ರಗಳಲ್ಲಿ ಕಾರ್ಮಿಕ ಸಂಘಗಳು ಮತ್ತು ಸಮಾಜವಾದಿ ಪಕ್ಷಗಳು ಮುಖ್ಯವಾಗಿ ಈ ದಿನಾಚರಣೆಯನ್ನು ಅತಿ ಸಂಭ್ರಮದಿಂದ ಆಚರಿಸುತ್ತದೆ. ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯನ್ನು ಪ್ರತಿ ವರ್ಷ ನಾವು ಆಚರಿಸುತ್ತೇವೆ. ಅದೊಂದು ಕಾಟಾಚಾರವಾಗಬಾರದು. ಕಾರ್ಮಿಕರ ಹಕ್ಕುಗಳು, ಅವರ ಸ್ವಾತಂತ್ರ್ಯವನ್ನು ನಾವು ಅವರಿಗೆ ತಿಳಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ಸಾವಿರದ ಎಂಟುನೂರ ಎಂಬತ್ತಾರರ ಮೇ ನಾಲ್ಕರಂದು ಚಿಕಾಗೋದ ಇಲಿನಾಯ್ಸ್ ಪ್ರದೇಶದ ಹೇ ಮಾರ್ಕೆಟ್ ಎಂಬಲ್ಲಿ ಕಾರ್ಮಿಕರ ಮೇಲೆ ನಡೆದಂತಹ ದಮನಕಾರಿ ಅನ್ಯಾಯದ ವಿರುದ್ಧ ಮೇ ಒಂದನ್ನು ಕಾರ್ಮಿಕರ ದಿನಾಚರಣೆಯಾಗಿ ಘೋಷಿಸಲಾಗಿದೆ. ಇದು ಮಾತ್ರ ಒಂದು ಉದಾ ಕಾರಣವಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಪ್ರದೇಶದಲ್ಲಿ ಕಾರ್ಮಿಕರ ಮೇಲೆ ನಡೆದಂತಹ ಅನ್ಯಾಯವನ್ನು ಮತ್ತು ಅವರ ಮೇಲೆ ನಡೆದಂತಹ ಶೋಷಣೆಯನ್ನು ಮುಂದಿಟ್ಟುಕೊಂಡು ಮೇ ಒಂದರಂದು ಕಾರ್ಮಿಕರ ದಿನಾಚರಣೆಯಾಗಿ ಘೋಷಿಸಲಾಗಿದೆ.
ಕಾಮ್ಗರ್ ದಿನ್, ಪರಿಶ್ರಮ್ ದಿನ್ ಎಂದು ಹಿಂದಿಯಲ್ಲಿ ಕರೆಯುತ್ತಾರೆ. ಕಾರ್ಮಿಕರ ದಿನಾಚರಣೆ ಎಂದು ಕನ್ನಡದಲ್ಲಿ, ಕಾಮ್ಗರ್ ದಿವಸ್ ಎಂದು ಮರಾಠಿಯಲ್ಲಿ, ಉಳಿಪಿನಾಲ್ ದಿನಂ ಎಂದು ತಮಿಳಿನಲ್ಲಿ ಹಾಗೂ ವಿವಿಧ ರಾಜ್ಯಗಳಲ್ಲಿ ವಿವಿಧ ಹೆಸರುಗಳಿಂದ ಕರೆದು ಈ ದಿನವನ್ನು ಆಚರಿಸಲಾಗುತ್ತದೆ. ಚೆನ್ನೈನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಮೊದಲ ಬಾರಿಗೆ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಕಾಮ್ರೇಡ್ ಸಿಂಗರವೇಲರ್ ನೇತೃತ್ವದ Labour Kisan Party of Hindustan ದೇಶದಲ್ಲಿ ಮೊದಲ ಬಾರಿಗೆ ಕಾರ್ಮಿಕರ ದಿನ ಆಚರಣೆಯನ್ನು ಆಚರಿಸಲಾಯಿತು. ಅಂದಿನಿಂದ ಇಂದಿನವರೆಗೂ ಭಾರತದಲ್ಲಿ ಕಾರ್ಮಿಕರ ದಿನವನ್ನು ಆಚರಿಸಲಾಗುತ್ತದೆ. ಜೊತೆಗೆ ಕಾರ್ಮಿಕರ ದಿನಾಚರಣೆ ಎಂದು ಸರಕಾರ ಸಾರ್ವಜನಿಕ ರಜೆಯನ್ನು ನೀಡಿದೆ. ಹೀಗಾಗಿ ಪ್ರತಿ ವರ್ಷ ಈ ದಿನ ರಜೆ ಇರುತ್ತದೆ. ಭಾರತದ ಇತಿಹಾಸದಲ್ಲಿ ಕಾರ್ಮಿಕರ ದಿನಾಚರಣೆ ನೂರ ನಲವತ್ತು ವರ್ಷದ ಇತಿಹಾಸವನ್ನು ಹೊಂದಿದೆ. ಜಾಗತಿಕ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ವರ್ಕರ್ಸ್ ಡೇ ಎಂದು ಕರೆಯಲಾಗುತ್ತದೆ. ಪ್ರಾಚೀನ ಯುರೋಪಿಯನ್ ವಸಂತ ಉತ್ಸವದ ನಂತರ ಈ ಹೆಸರನ್ನು ನೀಡಲಾಗಿದೆ. ಆಮ್ಸ್ಟರ್ಡ್ಯಾಮ್ನಲ್ಲಿ ಸಾವಿರದ ಒಂಬೈನೂರ ನಾಲ್ಕರ ಅಂತಾರಾಷ್ಟ್ರೀಯ ಸಮಾಜವಾದಿ ಸಮ್ಮೇಳನದಲ್ಲಿ ಸಮಾಜವಾದಿ ಮತ್ತು ಕಮ್ಯುನಿಸ್ಟ್ ರಾಜಕೀಯ ಪಕ್ಷಗಳ ಎರಡನೆಯ ಅಂತಾರಾಷ್ಟ್ರೀಯ ಸಂಘಟನೆಯ ಆರನೆಯ ಕಾನ್ಫರೆನ್ಸ್ನಲ್ಲಿ ಇಂಟರ್ನ್ಯಾಷನಲ್ ವರ್ಕರ್ಸ್ ಡೇಗೆ ಮೇ ಒಂದನ್ನು ಆಯ್ಕೆ ಮಾಡಲಾಯಿತು. ವಿಶ್ವದ ಅನೇಕ ದೇಶಗಳಲ್ಲಿ ಲೇಬರ್ ಡೇಯನ್ನು ಮೇ ಒಂದರಂದೇ ಆಚರಿಸಲಾಗುತ್ತದೆ. ಸ್ಪ್ರಿಂಗ್ ಫೆಸ್ಟಿವಲ್ ಎಂದೂ ಸಹ ಆಚರಿಸಲಾಗುತ್ತದೆ. ಈ ರಾಷ್ಟ್ರಗಳಲ್ಲಿ ಬಹುತೇಕ ಕಾರ್ಮಿಕ ವರ್ಗವನ್ನು ಆಚರಿಸಲು ಪ್ರತ್ಯೇಕ ದಿನಗಳನ್ನು ಹೊಂದಿರುತ್ತದೆ. ಯು ಎಸ್ ಎಯಲ್ಲಿ ಸೆಪ್ಟೆಂಬರ್ ಮೊದಲ ಸೋಮವಾರದಂದು ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಸೇವೆ ಸಲ್ಲಿಸುವ ಕಾರ್ಮಿಕರಿಗೆ ಗೌರವ ಸಲ್ಲಿಸುವ ಸಲುವಾಗಿ ಮತ್ತು ಕಾರ್ಮಿಕರ ಹಕ್ಕುಗಳನ್ನು ಉತ್ತೇಜಿಸುವ ಹಾಗೂ ರಕ್ಷಿಸುವ ಸಲುವಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. ಕೆಲಸ ಯಾವುದೇ ಇರಲಿ, ಶ್ರಮ ಯಾವುದೇ ಇರಲಿ, ಕಷ್ಟದ್ದು ಸುಲಭದ್ದು ಎಂದು ವ್ಯತ್ಯಾಸವಿಲ್ಲದೆ ಕಾರ್ಮಿಕರು ಪ್ರತಿದಿನ ಮುಂಜಾನೆಯಿಂದ ಮುಸ್ಸಂಜೆವರೆಗೆ ದುಡಿಯುತ್ತಾರೆ. ಅವರು ತಮ್ಮ ವೇತನವನ್ನು ಲೆಕ್ಕಿಸದೆ ನಿಸ್ವಾರ್ಥದಿಂದ ಪರಿಶ್ರಮಿಸುತ್ತಾರೆ. ಅವರನ್ನು ಗೌರವಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ದೇಶದ ವಿಭಿನ್ನ ವಿಭಾಗದಲ್ಲಿ, ವಿಭಿನ್ನ ಪ್ರದೇಶದಲ್ಲಿ, ವಿಭಿನ್ನ ಸ್ಥಳಗಳಲ್ಲಿ ಕಾರ್ಮಿಕರು ವಿಭಿನ್ನವಾದ ರೀತಿಯಲ್ಲಿ ಕೆಲಸ ಮಾಡುತ್ತಾ ಇರುತ್ತಾರೆ. ಅವರು ಕೆಲಸವನ್ನು ವೇತನಕ್ಕಿಂತ ಹೆಚ್ಚಾಗಿ ದೇವರ ಕೆಲಸ, ಪುಣ್ಯದ ಕೆಲಸ ಎಂದು ಭಾವಿಸುತ್ತಾರೆ. ಇಂತಹ ಉತ್ತಮವಾದ ನಿಷ್ಕಳಂಕರಾದ ಕಾರ್ಮಿಕರಿಗೆ, ಶ್ರಮಿಕರಿಗೆ ನಾವೊಂದು ಸಲಾಂ ಹೇಳಲೇಬೇಕು. ಅದೇನೇ ಇರಲಿ, ಕಾರ್ಮಿಕರ ದಿನ ಪ್ರತಿ ವರ್ಷ ಮೇ ಒಂದರಂದು ಬರುತ್ತದೆ. ಸಾರ್ವಜನಿಕ ವಲಯದ ಕಾರ್ಖಾನೆಗಳು ಒಂದೊಂದಾಗಿ ಮುಚ್ಚುತ್ತದೆ. ಇಡೀ ಜಗತ್ತಿನಲ್ಲಿ ಶ್ರಮಜೀವಿಗಳ ಪಾತ್ರ ಅತ್ಯಂತ ಮಹತ್ವವಾಗಿದೆ. ಯಾವುದೇ ವಲಯವನ್ನು ನೀವು ಪರಿಗಣಿಸಿ ನೋಡಿ, ಅಲ್ಲಿ ಶ್ರಮಿಕ ವರ್ಗದ ಪಾತ್ರ ಮಹತ್ವದ್ದಾಗಿರುತ್ತದೆ. ದೇಶದ ಅಭಿವೃದ್ಧಿಯಲ್ಲಿ ಕಾರ್ಮಿಕರ ಪಾತ್ರ ಮಹತ್ವದ್ದಾಗಿರುತ್ತದೆ. ಆದ್ದರಿಂದ ಕಾರ್ಮಿಕರನ್ನು ನಾವು ಗೌರವಿಸಬೇಕು. ಈ ದಿನವು ಅವರಿಗೆ ಹೆಚ್ಚು ನಾವು ಅವರನ್ನು ಪ್ರೀತಿಸಬೇಕು. ಕಾರ್ಮಿಕರೇ ಈ ದೇಶದ ಶಕ್ತಿ. ಈ ದೇಶದ ಕೃಷಿಕರು, ದಿನಕೂಲಿ ಕೆಲಸಗಾರರು, ಇನ್ನಿತರ ವಿಭಾಗಗಳಲ್ಲಿ ಕೆಲಸ ಮಾಡುವಂತಹ ಶ್ರಮಿಕರು ಈ ದೇಶದ ಆಸ್ತಿ. ಮುಖ್ಯವಾಗಿ ನಾವು ಕಾರ್ಮಿಕರಿಗೆ ಅವರಿಗೆ ಅರ್ಹವಾದ ವೇತನವನ್ನು ನೀಡಬೇಕು. ಅವರನ್ನು ಕೀಳಾಗಿ ನೋಡದೆ ಅವರನ್ನು ಗೌರವಿಸಿ ಈ ಕಾರ್ಮಿಕ ದಿನಾಚರಣೆಗೆ ಒಂದು ಅರ್ಥಪೂರ್ಣ ಮಹತ್ವವನ್ನು ನಾವು ನೀಡಬೇಕು. ಮತ್ತೊಮ್ಮೆ ಈ ದೇಶದ ಎಲ್ಲ ಸರ್ವ ಜಾತಿಯ ಸರ್ವ ಪ್ರದೇಶದ ಕಾರ್ಮಿಕರಿಗೆ ನನ್ನ ವಂದನೆಗಳು. ಮತ್ತೊಮ್ಮೆ ಎಲ್ಲರಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯ. ಜೈ ಹಿಂದ್, ಜೈ ಕರ್ನಾಟಕ.